ಕಳೆದ ಒಂದು ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರ ಆಯ್ಕೆ ಈಗ ಕಡೆಗೂ ಫೈನಲ್ ಆಯ್ತು. ಎರಡು ಹೆಸರುಗಳು ಕೇಳಿ ಬರ್ತಾ ಇತ್ತು. ಅದರಲ್ಲಿ ಒಂದು ಆಲ್ಮೋಸ್ಟ್ ಆಲ್ ಫೈನಲ್ ಆಗೋ ಎಲ್ಲ ಸಾಧ್ಯತೆಗಳು ಇದಾವೆ. ಈಗಿನ ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾರು ಕಳೆದ ಒಂದು ವರ್ಷದ ಹಿಂದೆನೆ ಅವರ ಅಧಿಕಾರಾವಧಿ ಸಂಪೂರ್ಣಗೊಂಡಿತ್ತು. ಆದ್ರೆ ಲೋಕಸಭಾ ಎಲೆಕ್ಷನ್ ಮತ್ತು ವಿವಿಧ ರಾಜ್ಯಗಳ ವಿಧಾನಸಭಾ ಎಲೆಕ್ಷನ್ ಇದ್ದಿದ್ರಿಂದ ಅವರಿಗೆ ಎಕ್ಸ್ಟೆನ್ಷನ್ ಕೊಡ್ತಾ ಬಂದಿತ್ತು ಬಿಜೆಪಿ. ನೂತನ ಬಿಜೆಪಿ ಅಧ್ಯಕ್ಷರು ಯಾರಾಗಲಿದ್ದಾರೆ? ಈ ಹೆಸರನ್ನ ನೀವು ಕೇಳಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಶಾಕ್ ಆಗಿ ಹೋಗ್ಬಿಡ್ತೀರಾ. ಮೋದಿ ಮತ್ತು ಅಮಿತ್ ಶಾ ಈ ರೀತಿನೂ ಚಿಂತೆ ಮಾಡ್ತಾರಾ, ಈ ರೀತಿನೂ ಯೋಚನೆ ಮಾಡ್ತಾರಾ ಅಂತ ಒಂದು ಕ್ಷಣ ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಿಜೆಪಿಯ ಅಧ್ಯಕ್ಷೀಯ ಇತಿಹಾಸದಲ್ಲೇ ಇವರಿಗೆ ಪ್ರಥಮ ಬಾರಿ ಮಣೆ ಆಗ್ತಾ ಇರೋದು. ಎರಡು ಹೆಸರುಗಳು ಒಟ್ಟು ಕೇಳಿ ಬಂದಿತ್ತು, ಎರಡೂ ದಕ್ಷಿಣ ಭಾರತದ್ದೇ. ವಿಶೇಷ ಏನಪ್ಪಾ ಅಂದ್ರೆ ಇಬ್ಬರು ಮಹಿಳೆಯರು. ಏನ್ ಈ ವಿಚಾರ, ಯಾರಾಗಬಹುದು ಬಿಜೆಪಿಯ ಮುಂದಿನ ರಾಷ್ಟ್ರಾಧ್ಯಕ್ಷರು, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇದೇ ತಿಂಗಳು ಮಾರ್ಚ್ 15ರೊಳಗೆ ಬಿಜೆಪಿಗೆ ಹೊಸ ರಾಷ್ಟ್ರಾಧ್ಯಕ್ಷರು ಆಲ್ಮೋಸ್ಟ್ ಆಲ್ ಬರೋದು ಫಿಕ್ಸ್. ನಾನು ಹೇಳಿದ ಇಬ್ಬರು ಮಹಿಳೆಯರ ಹೆಸರು ಕೇಳಿ ಬಂದಿತ್ತು, ಅದರಲ್ಲಿ ಒಂದು ಫೈನಲ್ ಆಗಿದೆ. ಇಬ್ಬರು ಯಾರಪ್ಪ ಅಂದ್ರೆ ದಗ್ಗುಬಾಟಿ ಪುರಂದರೇಶ್ವರಿ, ಇನ್ನೊಂದು ವಂತಿ ಶ್ರೀನಿವಾಸನ್. ಇದರಲ್ಲಿ ಈಗ ಕಾಂಪಿಟೇಷನ್ ಅಲ್ಲಿ ಮುಂದಿರೋರು ಪುರಂದರೇಶ್ವರಿ. ನಿಮಗೆ ಅನುಮಾನ ಬರ್ಬೋದು, ದಕ್ಷಿಣ ಭಾರತದವರೇ ಯಾಕೆ ಮೋದಿ ಸುಮ್ ಸುಮ್ನೆ ಎಲೆಕ್ಷನ್ ಗಳನ್ನ ಬ್ಯಾಕ್ ಟು ಬ್ಯಾಕ್ ಗೆಲ್ತಾ ಇಲ್ಲ? ಅದರ ಹಿಂದೆ ಸುವ್ಯವಸ್ಥಿತ ಸ್ಟ್ರಾಟಜಿ ಇದೆ. ಅದಕ್ಕೆ ಸಾಥ್ ಕೊಡೋರು ಅಮಿತ್ ಶಾ. ಈಗ ರಾಷ್ಟ್ರಾಧ್ಯಕ್ಷರ ಆಯ್ಕೆನಲ್ಲೂ ಸಹ ಅಂತಹದ್ದೇ ರಹಸ್ಯ ಸ್ಟ್ರಾಟಜಿ ಮಾಡಿದೆ ಬಿಜೆಪಿ. ಹಾಗಾಗಿ ಈ ಬಾರಿ ದಕ್ಷಿಣ ಭಾರತದವರೇ ರಾಷ್ಟ್ರಾಧ್ಯಕ್ಷರಾಗೋದು ಆಲ್ಮೋಸ್ಟ್ ಆಲ್ ಪಕ್ಕಾ. ಈ ಬಾರಿ ಬಿಜೆಪಿ ರಾಷ್ಟ್ರಾಧ್ಯಕ್ಷರ ಕಾರ್ಯಾವಧಿ 2 ವರ್ಷ. ಈ 2 ವರ್ಷದಲ್ಲಿ ಎಲ್ಲೆಲ್ಲಿ ಎಲೆಕ್ಷನ್ ಇದೆ ಅನ್ನೋದನ್ನ ನೀವು ಗಮನಿಸಬೇಕು. ದಕ್ಷಿಣ ಭಾರತದಲ್ಲಿ ಅದು ಪ್ರಮುಖವಾಗಿ ತಮಿಳುನಾಡಿನಲ್ಲಿ ಮತ್ತು ಕೇರಳದಲ್ಲಿ ಎಲೆಕ್ಷನ್ ಇದೆ. ಇನ್ನು ಉತ್ತರ ಭಾರತದಲ್ಲಿ ಪಂಜಾಬ್ ಮತ್ತು ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ. ಈ ಬಾರಿ ದಕ್ಷಿಣ ಭಾರತದವರಿಗೆ ಅಧ್ಯಕ್ಷ ಪಟ್ಟ ಕಟ್ಟೋದಕ್ಕೂ ಕಾರಣ ಇದೆ. ದಕ್ಷಿಣ ಭಾರತದಲ್ಲಿ ತಮಿಳುನಾಡು ಮತ್ತು ಕೇರಳದಲ್ಲಿ ಈಗ ಎಲೆಕ್ಷನ್ ನಡೀತಾ ಇರೋದು ಮುಂದಿನ ವರ್ಷ. ಅದನ್ನ ಗಮನದಲ್ಲಿಟ್ಕೊಂಡೇ ಬಿಜೆಪಿ ದಕ್ಷಿಣದವರಿಗೆ ರಾಷ್ಟ್ರಾಧ್ಯಕ್ಷ ಪಟ್ಟ ಕಟ್ತಾ ಇದೆ. ತಮಿಳುನಾಡು ಮತ್ತು ಕೇರಳದಲ್ಲಿ ಈವರೆಗೂ ಬಿಜೆಪಿ ಹೇಳಿಕೊಳ್ಳುವಂತಹ ಸಾಧನೆ ಏನು ಮಾಡಿಲ್ಲ. ಮೂರನೇ ಪಕ್ಷ ಅಲ್ಲಿ. ಉತ್ತರ ಭಾರತದಲ್ಲಂತೂ ಬಿಜೆಪಿ ಈಗ ಆಲ್ರೆಡಿ ಸ್ಯಾಚುರೇಷನ್ ಫೇಸ್ ಮುಟ್ಟಾಗಿದೆ. ಉದಾಹರಣೆಗೆ ಗುಜರಾತ್ ಅಲ್ಲಿ ಎಲ್ಲ ಸ್ಥಾನಗಳನ್ನು ಗೆಲ್ತಾ ಬಂದಿದ್ದಾರೆ. ಮಧ್ಯಪ್ರದೇಶದಲ್ಲಿ ಎಲ್ಲ ಸ್ಥಾನಗಳನ್ನು ಗೆಲ್ಲುತ್ತೆ ಬಿಜೆಪಿ. ರಾಜಸ್ಥಾನ, ಉತ್ತರ ಪ್ರದೇಶ, ಬಿಹಾರ, ಡೆಲ್ಲಿನಲ್ಲಿ ಆಡಳಿತದಲ್ಲಿದೆ. ಈಗ ಎಕ್ಸ್ಟೆನ್ಷನ್ಗೆ ಸ್ಪೇಸ್ ಎಲ್ಲಿರೋದು? ದಕ್ಷಿಣ ಭಾರತದಲ್ಲಿ. ಲೋಕಸಭಾ ಕ್ಷೇತ್ರಗಳು ದಕ್ಷಿಣ ಭಾರತದಲ್ಲಿ ಗಣನೀಯವಾಗಿದ್ದಾವೆ. ಕಳೆದ ಬಾರಿ ಏನು ಬಿಜೆಪಿಗೆ ಹಿನ್ನಡೆಯಾಗಿತ್ತು, ಆ ರೀತಿ ಮತ್ತೇನಾದ್ರೂ ಹಿನ್ನಡೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಆದ್ರೆ ಅದನ್ನು ತುಂಬಿಕೊಳ್ಳೋದಕ್ಕೆ ದಕ್ಷಿಣ ಭಾರತದಲ್ಲಿ ಗೆಲ್ಲಲೇಬೇಕಾಗತ್ತೆ.
ತಮಿಳುನಾಡು, ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಈ 5 ರಾಜ್ಯಗಳಲ್ಲಿ ಕೇವಲ ಒಂದರಲ್ಲಿ ಮಾತ್ರ ಬಿಜೆಪಿ ಬಲ ಇರೋದು, ಅದು ಕರ್ನಾಟಕ. ನೀವು ಕೇಳ್ಬೋದು ಆಂಧ್ರ ಪ್ರದೇಶದಲ್ಲಿ ಇದೆಯಲ್ಲ ಅಂತ. ಆದ್ರೆ ಆಂಧ್ರ ಪ್ರದೇಶದಲ್ಲಿ ಬಿಜೆಪಿ ಮೂರನೇ ಪಾರ್ಟಿ ಅಧಿಕಾರದಲ್ಲಿ ಇದೆ, ಇಲ್ಲ ಅಂತ ಹೇಳಲ್ಲ. ಈ ಬಾರಿ ತೆಲಂಗಾಣ ಮತ್ತು ಆಂಧ್ರದಲ್ಲಿ ಬಿಜೆಪಿಗೆ ಉತ್ತಮ ಅವಕಾಶಗಳಿದಾವೆ. ಆಂಧ್ರದಲ್ಲಿ NDA ಸರ್ಕಾರ ಇದ್ರೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಇದೆ, ಕರ್ನಾಟಕದಲ್ಲೂ ಸಹ ಕಾಂಗ್ರೆಸ್ ಇದೆ. ಇನ್ನು ಉಳಿದ ತಮಿಳುನಾಡು ಮತ್ತು ಕೇರಳದಲ್ಲಿ ಸ್ಥಳೀಯ ಪಕ್ಷಗಳು ಅಧಿಕಾರದಲ್ಲಿದ್ದಾವೆ. ಈ ಹಿಂದೆ ವೆಂಕಯ್ಯ ನಾಯ್ಡು ಅವರು ದಕ್ಷಿಣ ಭಾರತದಿಂದ ಅಧ್ಯಕ್ಷರಾಗಿದ್ರು. ಈ ಬಾರಿ ಮತ್ತೆ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರ ಹುದ್ದೆ ದಕ್ಷಿಣ ಭಾರತಕ್ಕೆ ಅರಸಿ ಬಂದಿದೆ. ಅದರಲ್ಲೂ ಈ ಬಾರಿ ಮಹಿಳೆಗೆ ಮಣೆ ಹಾಕೋದಕ್ಕೆ ಬಿಜೆಪಿಯ ಕೇಂದ್ರ ನಾಯಕತ್ವ ಸಂಪೂರ್ಣ ಮನಸ್ಸು ಮಾಡಿದೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದುವರೆಗೂ ಯಾರೆಲ್ಲ ಅಧ್ಯಕ್ಷರಾಗಿದ್ದಾರೋ ಅವರೆಲ್ಲ ಪುರುಷರು. ಮಹಿಳಾ ಮತ ಬ್ಯಾಂಕ್ ಮೇಲೆ ಕಣ್ಣಿಟ್ಟು ಬಿಜೆಪಿ ಈ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾ ಇರೋದು. ಮೋದಿ ಅವರಂತೂ ಪ್ರಯೋಗ ಮಾಡೋದ್ರಲ್ಲಿ ಎತ್ತಿದ ಕೈ. ದಿಲ್ಲಿಗೆ ಈಗ ಆಲ್ರೆಡಿ ಮಹಿಳೆಯನ್ನು ಸಿಎಂ ಆಗಿ ಆಯ್ಕೆ ಮಾಡಿಲ್ವಾ? ಅದೇ ರೀತಿ ಬಿಜೆಪಿ ರಾಷ್ಟ್ರಾಧ್ಯಕ್ಷರಾಗಿ ಮಹಿಳೆಗೆ ಈ ಬಾರಿ ಲಾಟ್ರಿ ಕುಲಾಯಿಸ್ತಾ ಇದೆ. ಇಲ್ಲಿ ಪುರಂದರೇಶ್ವರಿ ಅವರ ಹೆಸರೇ ಸ್ಟ್ರಾಂಗ್ ಆಗಿ ಯಾಕೆ ಕೇಳಿ ಬರ್ತಾ ಇದೆಯಪ್ಪ ಅಂದ್ರೆ, NT Ramarao ನಿಮಗೆ ಗೊತ್ತಿದೆ, ಆಂಧ್ರ ಪ್ರದೇಶ ರಾಜಕಾರಣದಲ್ಲಿ, ನಾನು ಮಾತಾಡ್ತಾ ಇರೋದು ಅವಿಭಜಿತ ಆಂಧ್ರ ಪ್ರದೇಶ, ಆಗಿನ ಆಂಧ್ರ ಪ್ರದೇಶ ರಾಜಕಾರಣದಲ್ಲಿ ದೊಡ್ಡ ವ್ಯಕ್ತಿತ್ವ NT Ramarao ಅವರಿಗೆ ಇಬ್ರು ಮಕ್ಕಳಿದ್ದಾರೆ. ಒಬ್ರು ಭುವನೇಶ್ವರಿ ಅಂತ, ಇನ್ನೊಬ್ರು ಪುರಂದರೇಶ್ವರಿ ಅಂತ. ಭುವನೇಶ್ವರಿ ಅವರನ್ನೇ ಮದುವೆ ಆಗಿರೋದು ಚಂದ್ರಬಾಬು ನಾಯ್ಡು ಅವರು. ಇನ್ನು ಉಳಿದವರು ಪುರಂದರೇಶ್ವರಿ ಅವರ ಬಗ್ಗೆನೆ ನಾನೀಗ ಮಾತಾಡ್ತಾ ಇರೋದು. ಅವರು ಬಿಜೆಪಿ ನಲ್ಲಿದ್ದಾರೆ. ಇಲ್ಲಿ ಮೋದಿ ಮತ್ತು ಶಾ ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನು ಹೊಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ಹೇಗಿದ್ರು ಪುರಂದರೇಶ್ವರಿ ಅವರು NT Ramarao family ಮತ್ತು ಚಂದ್ರಬಾಬು ನಾಯ್ಡು ಅವರ ಫ್ಯಾಮಿಲಿಗೆ ಸೇರಿದವರಾಗ್ತಾರೆ. ಅವರನ್ನ ಬಿಜೆಪಿಗೆ ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಿದ್ರೆ ಮುಂದೇನಾದ್ರೂ ಚಂದ್ರಬಾಬು ನಾಯ್ಡು ಅವರು, ಈಗ ಅವರು NDA ಮೈತ್ರಿಕೂಟದಲ್ಲಿದ್ದಾರೆ, ಮನಸ್ತಾಪ ಅಥವಾ ಬಿಕ್ಕಟ್ಟು ಏನಾದ್ರೂ ಸಂಭವಿಸಿದರೆ ಸಮರ್ಥವಾಗಿ ಎದುರಿಸೋದಿಕ್ಕೆ ಪುರಂದರೇಶ್ವರಿ ಅವರಿಂದ ಸಾಧ್ಯ ಆಗತ್ತೆ ಅನ್ನೋದು ಮುಂದಾಲೋಚನೆ. ಏನೇ ಅಡೆತಡೆಗಳು ಬಂದ್ರೂ ಪುರಂದರೇಶ್ವರಿ ಅವರ ಕಾರಣದಿಂದಾಗಿ ಅವೆಲ್ಲವನ್ನು ಮೆಟ್ಟಿ ನಿಲ್ಲಬಹುದು ಅನ್ನೋದು ಮೋದಿಯ ಲೆಕ್ಕಾಚಾರ. ಇನ್ನ ಇವರು ಆಂಧ್ರ ಪ್ರದೇಶದ ರಾಜಕಾರಣದಲ್ಲಿರೋದ್ರಿಂದ ಸ್ಥಳೀಯ ಮಟ್ಟದಲ್ಲಿ ಬಿಜೆಪಿಗೆ ಬೂಸ್ಟ್ ಸಿಕ್ಕಂತಾಗುತ್ತೆ. ಮೇಲಾಗಿ ಇವರು ಕಮ್ಮ ಸಮುದಾಯದಿಂದ ಬರ್ತಾರೆ. ಪ್ರಭಾವಿ ವೋಟ್ ಬ್ಯಾಂಕ್ ಇದು ಆಂಧ್ರ ಪ್ರದೇಶದಲ್ಲಿ. ಅದರ ಮೇಲೆ ಕಣ್ಣಿಟ್ಟೆ ಈಗ ಬಿಜೆಪಿ ಪುರಂದರೇಶ್ವರಿ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಹೊರಟಿರೋದು. ನಿಮಗೆ ನೆನಪಿರಲಿ, ಚಂದ್ರಬಾಬು ನಾಯ್ಡು ಅವರಿಗೆ ಈಗ ಆಲ್ರೆಡಿ ವಯಸ್ಸಾಗಿದೆ, ಹೆಚ್ಚು ಕಡಿಮೆ ನಿತೀಶ್ ಕುಮಾರ್ ಅವರ ಏಜ್ನವರು. ಮುಂದಿನ ಎಲೆಕ್ಷನ್ ನಾಯ್ಡು ನೇತೃತ್ವದಲ್ಲಿ ಇರುತ್ತೋ ಇಲ್ವೋ ಹೇಳೋದಿಕ್ಕಾಗೋದಿಲ್ಲ. ಆಗ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ. ಅದನ್ನ ತುಂಬೋದಿಕ್ಕೆ ಬಿಜೆಪಿ ಈಗಿನಿಂದಲೇ ಪ್ಲಾನ್ ಮಾಡ್ತಾ ಇರೋದು. ಹೇಗಿದ್ರು ಪವನ್ ಕಲ್ಯಾಣ್ರ ಜೊತೆಗೆ ಬಿಜೆಪಿಗೆ ಉತ್ತಮ ಸಂಬಂಧ ಇದೆ. ಮುಂದಿನ ದಿನಗಳಲ್ಲಿ ಚಂದ್ರಬಾಬು ನಾಯ್ಡು ಅವರು ರಾಜ್ಯ ರಾಜಕಾರಣದಿಂದ ಮರೆಯಾದ್ರೆ, ಅಂದ್ರೆ ಆಂಧ್ರ ಪ್ರದೇಶದ ಬಗ್ಗೆ ಹೇಳ್ತಾ ಇರೋದು, ಆಗ ಕಮ್ಮ ಸಮುದಾಯದ ವೋಟ್ ಬ್ಯಾಂಕ್ ನ ತನ್ನೆಡೆಗೆ ಸೆಳೆಯೋದಿಕ್ಕೆ ಪುರಂದರೇಶ್ವರಿ ಅವರಿಂದ ಸಹಕಾರ ಸಿಗುತ್ತೆ ಅನ್ನೋದು ಬಿಜೆಪಿಯ ಲೆಕ್ಕಾಚಾರ.
ಪುರಂದರೇಶ್ವರಿ ಅವರು ಓದಿದ್ದೆಲ್ಲ ಚೆನ್ನೈನಲ್ಲಿ, ಗ್ರಾಜುಯೇಷನ್ ಮಾಡಿದ್ದು ಸಹ ಚೆನ್ನೈನಲ್ಲೇ. ಸ್ನೇಹಿತರೆ, ರಾಜಕಾರಣದಲ್ಲಿ ಕೇವಲ ಅರ್ಹತೆ ಒಂದೇ ಕೆಲಸಕ್ಕೆ ಬರೋದಿಲ್ಲ, ಅದರ ಜೊತೆಗೆ ಹಣ ಬಲನೂ ಇರಬೇಕಾಗತ್ತೆ. ಕರ್ನಾಟಕದಲ್ಲಿ ನೋಡಿ, ಕಾಂಗ್ರೆಸ್ನಲ್ಲಿ ಹಣ ಬಲ DK Shivakumar ಅವರಿಗಿದ್ರೆ, ಇನ್ನ ಶಾಸಕರ ಬಲ ಮತ್ತು ಜನಬಲ ಸಿದ್ದರಾಮಯ್ಯನವರಿಗಿದೆ. ಹಾಗಾಗಿ ಅವರು ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡಿದ್ರು. ಎಲೆಕ್ಷನ್ ಗೆಲ್ಲೋದಿಕ್ಕೆ ಈ ಎಲ್ಲ ಫ್ಯಾಕ್ಟರ್ಗಳು ತನ್ನದೇ ಆದ ಕೊಡುಗೆಯನ್ನು ಕೊಡುತ್ತೆ. ಇನ್ನು ಆಂಧ್ರ ಪ್ರದೇಶಕ್ಕೆ ಬಂದ್ರೆ ಪುರಂದರೇಶ್ವರಿ ಅವರು ಸಹ ಈ ಹಣಬಲ ಮತ್ತು ಜನಬಲ ಎರಡರಿಂದಲೂ ಸಮರ್ಥ ವ್ಯಕ್ತಿ ಆಗ್ತಾರೆ ಆಂಧ್ರ ಪ್ರದೇಶದಲ್ಲಿ ಬಿಜೆಪಿಗೆ ಕಾಯಕಲ್ಪ ಕೊಡೋದಿಕ್ಕೆ. ಒಂದು ಕಮ್ಮ ಸಮುದಾಯಕ್ಕೆ ಸೇರಿರೋದು, ಇನ್ನೊಂದು NT Ramarao ಅವರ ಕುಟುಂಬಕ್ಕೆ ಸೇರಿರೋದು. ಪುರಂದರೇಶ್ವರಿ ಅವರು ಉತ್ತಮ ವಾಗ್ಮಿ ಕೂಡ ಹೌದು, ಹಣಬಲ ಇರೋದು, ಚುನಾವಣೆಯನ್ನು ಗೆಲ್ಲುವ ಮತ್ತು ಗೆಲ್ಲಿಸುವ ಸಾಮರ್ಥ್ಯ ಇರೋರು. ಈಗ ನಾಯಕ ಅಂತ ಯಾರನ್ನ ಕರೀತಾರೆ? ತನ್ನ ಕ್ಷೇತ್ರದಲ್ಲಿ ತಾನು ಗೆಲ್ಲದಷ್ಟೇ ಅಲ್ಲದೆ ತಮ್ಮ ಪಕ್ಷದ ಇತರೆ ಕ್ಯಾಂಡಿಡೇಟ್ಸ್ ನ ಗೆಲ್ಲಿಸಿಕೊಂಡು ಬರುವ ಸಾಮರ್ಥ್ಯ ಇರೋರು. ಅದು ಉದಾಹರಣೆ ಕರ್ನಾಟಕದಲ್ಲಿ ಯಡಿಯೂರಪ್ಪನವರಾಗಿರ್ಬೋದು, JDS ನಲ್ಲಿ ದೇವೇಗೌಡರಾಗಿರ್ಬೋದು, ಕಾಂಗ್ರೆಸ್ ನಲ್ಲಿ ಸಿದ್ದರಾಮಯ್ಯ, DK Shivakumar ಅವರಾಗಿರ್ಬೋದು. ಅಂತಹ ನಾಯಕರು ಆಂಧ್ರ ಪ್ರದೇಶದಲ್ಲಿ ಪುರಂದರೇಶ್ವರಿ ಅವರ ಮೂಲಕ ಬಿಜೆಪಿಗೆ ಸಿಕ್ಕಿದೆ. ದಕ್ಷಿಣ ಭಾರತದ ಸುಷ್ಮಾ ಸ್ವರಾಜ್ ಅಂತ ಕರೆಯಲಾಗ್ತಾ ಇದೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಮೊದಲಿನ ಮೋದಿ ಸರ್ಕಾರದಲ್ಲಿ ಇವರು ಮಂತ್ರಿಯಾಗಿದ್ರು. ಈ ಬಾರಿ ಮಂತ್ರಿ ಪದವಿಯನ್ನು ತಪ್ಪಿಸಲಾಗಿದೆ. ನಿಮ್ಗೆ ನೆನಪಿರ್ಬೋದು, ಚಂದ್ರಬಾಬು ನಾಯ್ಡು ಅವರು NDA ನಲ್ಲಿ 2024ರಲ್ಲಿ ಪ್ರಮಾಣ ವಚನ ಸ್ವೀಕರಿಸುವಾಗ ಸ್ಪೀಕರ್ ಹುದ್ದೆಗೆ ಬೇಡಿಕೆ ಇಟ್ಟಿದ್ರು ಅನ್ನುವ ವಿಚಾರಗಳು ಮುನ್ನೆಲೆಗೆ ಬಂದಿತ್ತು. ಆಗ ಚುನಾವಣಾ ವಿಶ್ಲೇಷಕರು ಏನಂತ ವಿಶ್ಲೇಷಣೆ ಮಾಡಿದ್ರು? ಪುರಂದರೇಶ್ವರಿ ಅವರನ್ನೇ ಸ್ಪೀಕರ್ ಹುದ್ದೆಗೆ ಬಿಜೆಪಿ ಕೂರಿಸೋದಿಕ್ಕೆ ತಯಾರಿ ನಡೆಸಿದೆ ಅಂತ. ಯಾಕೆ ಅಂದ್ರೆ ಪುರಂದರೇಶ್ವರಿ ಅವರು NT Ramarao ಅವರ ಕುಟುಂಬ, ಇಂಡೈರೆಕ್ಟ್ ಆಗಿ ಚಂದ್ರಬಾಬು ನಾಯ್ಡು ಅವರ ಕುಟುಂಬಕ್ಕೆ ಸೇರಿರೋರು. ಅವರನ್ನು ಲೋಕಸಭಾಧ್ಯಕ್ಷರನ್ನಾಗಿ ಮಾಡಿದ್ರೆ ನಾಯ್ಡುಗೆ ಯಾವುದೇ ಭಿನ್ನಾಭಿಪ್ರಾಯ ಇರೋದಿಲ್ಲ. ಈ ಎಲ್ಲ ಚರ್ಚೆಗಳು ಆಗ ನಡೆದಿತ್ತು. ಆದ್ರೆ ಬಿಜೆಪಿ ಅವರು ಓಂ ಬಿರ್ಲಾರನ್ನ ಲೋಕಸಭಾಧ್ಯಕ್ಷರನ್ನಾಗಿ ಮಾಡಿದ್ರು. ಅದಕ್ಕೆ ಕಾರಣ ಪುರಂದರೇಶ್ವರಿ ಅವರನ್ನ ನ್ಯಾಷನಲ್ ಪ್ರೆಸಿಡೆಂಟ್ ಮಾಡೋದು. ನೀವು ಕೇಳ್ಬೋದು, ಈಗ ಪುರಂದರೇಶ್ವರಿ ಅವರನ್ನ ಬಿಜೆಪಿಯ ನ್ಯಾಷನಲ್ ಪ್ರೆಸಿಡೆಂಟ್ ಮಾಡೋದ್ರಿಂದ ದಕ್ಷಿಣದಲ್ಲಿ ಗೆದ್ದು ಬಿಡುತ್ತಾ ಬಿಜೆಪಿ ಅಂತ. ಸ್ನೇಹಿತರೆ, ಯಾವುದು ರಾತ್ರೋರಾತ್ರಿ ಬದಲಾವಣೆ ಆಗೋದಿಲ್ಲ. ಅದೇನು ಇನ್ಸ್ಟೆಂಟ್ ನೂಡಲ್ ತರ 2 ನಿಮಿಷದಲ್ಲಿ ಅಥವಾ 2 ದಿನ 2 ವರ್ಷದಲ್ಲಿ ಆಗೋ ಕೆಲಸ ಅಲ್ಲ. ರಾಜಕಾರಣದಲ್ಲಂತೂ ಹಾಗೆ ಆಗೋದೇ ಇಲ್ಲ. ಆದ್ರೆ ಒಂದಂತೂ ಸತ್ಯ, ಈಗ ತೆಗೆದುಕೊಳ್ಳುವ ಸಣ್ಣ ಪುಟ್ಟ ಹೆಜ್ಜೆಗಳು ಮುಂದೆ ಫಲ ಕೊಟ್ಟೇ ಕೊಡುತ್ತೆ. ಆ ದೂರಾಲೋಚನೆಯಿಂದ ಮೋದಿ ಮತ್ತು ಶಾ ಪುರಂದರೇಶ್ವರಿ ಅವರನ್ನ ಆಯ್ಕೆ ಮಾಡ್ತಾ ಇದ್ದಾರೆ. 2004 ಮತ್ತು 5ರಲ್ಲಿ ಇದೇ ಪುರಂದರೇಶ್ವರಿ ಅವರು ಶ್ರೇಷ್ಠ MP ಅನ್ನುವ ಪುರಸ್ಕಾರ ಸಹ ಪಡೆದಿದ್ರು. ಈಗ ದಕ್ಷಿಣದ ರಾಜ್ಯಗಳಲ್ಲಿ ಹಿಂದಿ ಭಾಷೆಗೆ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇದೆ. ಪುರಂದರೇಶ್ವರಿ ಅವರಿಗೆ ತಮಿಳು ಗೊತ್ತು, ತೆಲುಗು ಗೊತ್ತು, ಇಂಗ್ಲಿಷು, ಹಿಂದಿ ಮತ್ತು ಫ್ರೆಂಚ್ ಭಾಷೆ ಸಹ ಗೊತ್ತು. ಪಂಚ ಭಾಷೆಗಳಲ್ಲಿ ಪಂಡಿತರು ಇವರು. ಎಲ್ಲ ಆಂಗಲ್ ನಿಂದ ನೋಡಿದಾಗ ದಕ್ಷಿಣದಲ್ಲಿ ಇವರನ್ನ ಪ್ರೆಸಿಡೆಂಟ್ ಮಾಡಿದರೆ ದಕ್ಷಿಣ ಭಾರತದ ಜನ ಸ್ವಾಗತ ಮಾಡ್ತಾರೆ ಅನ್ನೋದು ಬಿಜೆಪಿಯ ಲೆಕ್ಕಾಚಾರ. ಮಾರ್ಚ್ 15ರೊಳಗೆ ಬಿಜೆಪಿಗೆ ಹೊಸ ಅಧ್ಯಕ್ಷರು ಬರುವ ಸಾಧ್ಯತೆಗಳು ಜಾಸ್ತಿ ಇದಾವೆ. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.